Ladies and gentleman, ದೇಶಕ್ಕೊಬ್ಬರೇ ದೇವೇಗೌಡರಾದ್ರೆ ಅವರನ್ನ ಬಿಟ್ಟರೆ ರಾಜ್ಯಕ್ಕೆ ಮತ್ತೊಬ್ಬ ದೇವೇಗೌಡರು ಅಂದ್ರೆ ಅವರೇ ಮೈಸೂರಿನ ಜಿ ಟಿ ದೇವೇಗೌಡರು. ರಾಜ್ಯದಲ್ಲಿ ಇರುವಂತ ಮೂರು ಪಕ್ಷಗಳಲ್ಲಿ ಒಂದು ಸುತ್ತು ಹಾಕಿ ಎರಡನೇ ಬಾರಿಗೆ ಜೆಡಿಎಸ್ ಸೇರಿ ಈಗ ಮುಂದೆ ಮತ್ತೆ ಯಾವ ಪಕ್ಷಕ್ಕೆ ಹೋಗ್ಲಿ ಅಂತ ಒಂದು ಕಾಲನ್ನ ಎತ್ತಿ ನಿಂತ್ಕೊಂಡೇ ಇರೋ ಜಿ ಟಿ ದೇವೇಗೌಡರು ಒಂದ್ ರೀತಿಲಿ ಜಿಟಿ ಜಿಟಿ ಮಳೆಯೂ ಹೌದು. ಅತ್ತ ಹೇಗೋದೂ ಇಲ್ಲ, ಇತ್ತ ಜೋರಾಗಿಯೂ ಬರೋದೂ ಇಲ್ಲ. ಜಿ ಟಿ ಡಿ ಯಾವುದೇ ಪಕ್ಷದಲ್ಲಿದ್ರೂ ಮತ್ತೆರಡು ಪಕ್ಷದ ಜೊತೆಗೆ ನಂಟು ಇಟ್ಕೊಂಡೇ ಇರ್ತಾರೆ. ಒಂದೊಂದ್ಸಲ ಇವರು ಕೊಡೋ ಹೇಳಿಕೆಗಳನ್ನ ಗಮನಿಸಿದ್ರೆ ಯಾವ ಪಕ್ಷದಲ್ಲಿದ್ದಾರೆ ಅಂತ ಹೇಳೋದಕ್ಕೂ ಆಗೋದಿಲ್ಲ. ಇದೀಗ ಜೆ ಡಿ ಎಸ್ ನಲ್ಲಿದ್ರು ಕೂಡ ಮತ್ತೆ ಕಾಂಗ್ರೆಸ್ ಮನೆಯ ಬಾಗಿಲನ್ನ ಬಡಿತಾ ಇದ್ದಾರೆ ಅನ್ನೋ ಗುಸುಗುಸು ಅಂತೂ ಶುರುವಾಗಿದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನಾನು ಶಿವು ರಾನರಾಪುರ. ಅಂದಹಾಗೆ ಜಿ ಟಿ ದೇವೇಗೌಡರು ಎಪ್ಪತ್ತರ ದಶಕದಲ್ಲೇ ರಾಜಕೀಯಕ್ಕೆ ಧುಮುಕಿದ ಮೈಸೂರಿನ ಹಳೇ ಹುಲಿ. ಇವರ ರಾಜಕೀಯ ಜೀವನ ಪ್ರಾರಂಭ ಆಗಿದ್ದು ಕಾಂಗ್ರೆಸ್ ಪಕ್ಷದ ಮೂಲಕ. ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೆಂಪೇಗೌಡರನ್ನ ಬೆಂಬಲಿಸುವ ಮೂಲಕ ರಾಜ್ಯ ರಾಜಕೀಯ ಕ್ಷೇತ್ರದಲ್ಲಿ ಮೊದಲ ಬಾರಿಗೆ ಕಾಣಿಸಿಕೊಂಡಂತ ಜಿ ಟಿ ದೇವೇಗೌಡರು ಎರಡ್ ಸಾವಿರದ ನಾಲ್ಕರಲ್ಲಿ ಹುಣಸೂರು ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆಲುವನ್ನ ಸಾಧಿಸ್ತಾರೆ. ಆನಂತರ ಶುರುವಾಗಿದ್ದೆ ಜಿ ಟಿ ದೇವೇಗೌಡರ ಪಕ್ಷಾಂತರ ಪರ್ವ. ಕಾಂಗ್ರೆಸ್ನಿಂದ ಜೆಡಿಎಸ್ಗೆ ಜಿಗಿದ ಜಿ ಟಿ ದೇವೇಗೌಡರು ಎರಡ್ ಸಾವಿರದ ಏಳರಲ್ಲಿ ಬಿಜೆಪಿ ಪಕ್ಷವನ್ನು ಸೇರ್ತಾರೆ. ಆನಂತರ ಬಿಜೆಪಿಗೂ ಟಾಟಾ ಮಾಡಿ ಮತ್ತೆ ಜೆಡಿಎಸ್ಗೆ ವಾಪಸ್ ಹೋಗ್ತಾರೆ. ಹೀಗೆ ಪಕ್ಷ ಬದಲಿಸೋದು ಅಂದ್ರೆ ದೇವೇಗೌಡರಿಗೆ ನೀರು ಕುಡಿದಷ್ಟೇ ಸಲೀಸು. ಪ್ರಸ್ತುತ ಜೆಡಿಎಸ್ನಲ್ಲಿದ್ರೂ ಕೂಡ ಇದ್ದೂ ಇಲ್ಲದಂತಾಗ್ಬಿಟ್ಟಿದ್ದಾರೆ. ಕುಮಾರಸ್ವಾಮಿಗೂ ಜಿ ಟಿ ದೇವೇಗೌಡರಿಗೂ ಹಳೆಯ ದ್ವೇಷ. ಒಂದೇ ಪಕ್ಷದಲ್ಲಿದ್ರೂ ಕೂಡ ಇಬ್ಬರ ನಡುವೆ ಹೊಂದಾಣಿಕೆ ಇಲ್ಲ. ಮೈಸೂರು ಭಾಗದಲ್ಲಿ ಕುಮಾರಸ್ವಾಮಿಯವರು ತನ್ನನ್ನ ಬಿಟ್ಟು ಸಾರಾ ಮಹೇಶ್ ಅವರನ್ನ ಬೆಳೆಸಿ ತನ್ನನ್ನ ತುಳಿದ್ರು ಅನ್ನೋ ಕೋಪ ಜಿ ಟಿ ಡಿಗೆ ಇನ್ನೂ ಹೋಗಿಲ್ಲ. ಪಕ್ಷದಲ್ಲಿ ತನ್ನ ಹಿರಿತನಕ್ಕೆ ಬೆಲೆ ಇಲ್ಲ ಅನ್ನೋ ಅಸಮಾಧಾನ ಜಿ ಟಿ ಡಿಗೆ ನಿರಂತರವಾಗಿ ಇದೆ.
ಇನ್ನು ಜೆಡಿಎಸ್ ಪಕ್ಷದಲ್ಲಿ ಇದ್ಕೊಂಡೆ ಆಗಾಗ ಸಿದ್ದರಾಮಯ್ಯನವರ ಪರ ಬ್ಯಾಟ್ ಬೀಸೋ ಜಿ ಟಿ ದೇವೇಗೌಡರು ಪಕ್ಷಕ್ಕೆ ಮುಜುಗರ ಉಂಟು ಮಾಡೋದು ಹೊಸದೇನಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಸಿದ್ದರಾಮಯ್ಯ ಅವರನ್ನೇ ಸೋಲಿಸಿದ್ದಂತ ಜಿ ಟಿ ದೇವೇಗೌಡರು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಸಿದ್ದರಾಮಯ್ಯ ಸಿಎಂ ಆದ ನಂತರ ಒಳ ಒಪ್ಪಂದ ಮಾಡಿಕೊಂಡಿದ್ದು ರಹಸ್ಯವೇನಲ್ಲ. ಅವಕಾಶ ಸಿಕ್ಕದಾಗ್ಲೆಲ್ಲ ಸಿದ್ದರಾಮಯ್ಯನವರ ಗುಣಗಾನ ಮಾಡೋ ಜಿ ಟಿ ದೇವೇಗೌಡರು ಇದೀಗ ಸಿದ್ದರಾಮಯ್ಯನವರನ್ನ ಸಿಎಂ ಪಟ್ಟದಿಂದ ಇಳಿಸೋದನ್ನೂ ಕೂಡ ವಿರೋಧ ಮಾಡ್ತಾ ಇದ್ದಾರೆ. ಜೆಡಿಎಸ್ ಪಕ್ಷದಲ್ಲಿ ರಾಜ್ಯಾಧ್ಯಕ್ಷ ಪಟ್ಟವನ್ನ ನಿಖಿಲ್ ಕುಮಾರಸ್ವಾಮಿಗೆ ಕಟ್ತಾರೆ ಅನ್ನೋ ವಿಚಾರದಲ್ಲಿಯೂ ಕೂಡ ಜಿ ಟಿ ಡಿ ಅವರಿಗೆ ಭಾರಿ ಅಸಮಾಧಾನ ಇದೆ. ಜಿ ಟಿ ದೇವೇಗೌಡರು ಇನ್ನೂ ಕೂಡ ಜೆಡಿಎಸ್ ಪಕ್ಷದಲ್ಲಿ ಇದ್ದಾರೆ ಅಂತ ಅಂದ್ರೆ ಅದು ಎಚ್ ಡಿ ದೇವೇಗೌಡರು ಮಾತ್ರ. ಹಿಂದೆ ಕುಮಾರಸ್ವಾಮಿ ಅವ್ರ ಜೊತೆ ಟೂ ಬಿಟ್ಟಿದ್ದ ದೇವೇಗೌಡರು ಪಕ್ಷ ಬಿಟ್ಟು ಹೋಗೋದಕ್ಕೆ ತಯಾರಾಗಿದ್ರು. ಆಗ ಎಚ್ ಡಿ ದೇವೇಗೌಡರು ಖುದ್ದು ಜಿ ಟಿ ದೇವೇಗೌಡರು ಮನೆಗೆ ಹೋಗಿ ಅವರನ್ನ ಪಕ್ಷದಲ್ಲೇ ಉಳಿಸ್ಕೊಂಡಿದ್ರು. ಪ್ರಸ್ತುತ ಜೆಡಿಎಸ್ ಬೆಳವಣಿಗೆಗಳನ್ನ ನೋಡಿದ್ರೆ ಜಿ ಟಿ ಡಿ ಯಾವಾಗ ಬೇಕಾದ್ರೂ ಕೂಡ ಜೆಡಿಎಸ್ಗೂ ಟಾಟಾ ಬಾಯ್ ಬಾಯ್ ಹೇಳಬಹುದು. ಆದ್ರೂ ಇದೀಗ ನನಗೆ ಜಾತಿಗೆಟ್ಟ ಬುದ್ಧಿ ಇಲ್ಲ, ನಾನು ಪಕ್ಷ ನಿಷ್ಠೆ ಇರುವ ವ್ಯಕ್ತಿ, ನಾನು ಜೆಡಿಎಸ್ ಬಿಟ್ಟು ಹೋಗೋದಿಲ್ಲ ಅನ್ನುವಂತಹ ಡೈಲಾಗ್ಗಳನ್ನ ಸಿಕ್ಕಾಬಟ್ಟೆ ಹೊಡಿತಾ ಇದ್ದಾರೆ. ಆದ್ರೆ ಪ್ರಸ್ತುತ ಪರಿಸ್ಥಿತಿ ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತ ಎಂಟರಲ್ಲಿ ಜಿ ಟಿ ದೇವೇಗೌಡರು ಕಾಂಗ್ರೆಸ್ ಪಾಳೆಯದಲ್ಲಿರುವ ಸಾಧ್ಯತೆಯೇ ಹೆಚ್ಚಿದೆ ಅನ್ನೋ ಅನುಮಾನವಂತೂ ಕಾಡದೆ ಇರೋದೇ ಇಲ್ಲ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.